ನಮಸ್ತೆ ಎಲ್ರಿಗೂ, ನಮ್ಮ ಚಾನಲ್ ಎಂ ಜಿ ಲರ್ನಿಂಗ್ ಹಬ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಪ್ರೀವಿಯಸ್ ಸೆಷನ್ ಅಲ್ಲಿ ರೇ ಆಪ್ಟಿಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ನ ಡಿಸ್ಕಸ್ ಮಾಡಿದ್ದು, ಅದ್ರ ಜೊತೆಗೆ ಅದ್ರದ್ದು ಆನ್ಸರ್ಸ್ ಮತ್ತೆ ನ್ಯೂಮರಿಕಲ್ಸ್ ನ ಸಹ ಡಿಸ್ಕಸ್ ಮಾಡಿದ್ದು. ಸೊ ಈ ಸೆಷನ್ ಅಲ್ಲಿ Wave Optics chapter important questions ನ ಡಿಸ್ಕಸ್ ಮಾಡೋಣ. ಅದ್ರ ಜೊತೆಗೆ ಈ ಚಾಪ್ಟರ್ಸ್ ಇಂದ ಈ ಚಾಪ್ಟರ್ ಇಂದ ಎಷ್ಟು ಮಾರ್ಕ್ಸ್ ಅಲೌಟ್ ಆಗಿದೆ, ಹಾಗೆ ಯಾವ್ಯಾವ ಕ್ವಶನ್ಸ್ ನ ಫೈನಲ್ ಎಕ್ಸಾಮ್ಸಿಗೆ ಕೇಳ್ಬೋದು ತಿಳಿಸ್ಕೊಡ್ತೀನಿ. ಅಂದ್ರೆ two marks, three marks or five marks numericals ಯಾವ್ಯಾವ ಕ್ವಶನ್ಸ್ ಕೇಳ್ಬೋದು ಅದನ್ನು ಸಹ ಡಿಸ್ಕಸ್ ಮಾಡೋಣ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಕ್ವಿಕ್ಲಿ ಸೆಷನ್ನ ಸ್ಟಾರ್ಟ್ ಮಾಡೋಣ. ಸೊ ಚಾಪ್ಟರ್ ನೇಮ್ ಬಂದು Wave Optics. ಸೊ ಎಷ್ಟು ಮಾರ್ಕ್ಸ್ ಅಲೌಟ್ ಆಗಿದೆ ಅಂತ ಇಲ್ಲೇ ಬರ್ದಿದ್ದೀನಿ. Total marks allotted in this chapter is seven marks. Seven marks allot ಆಗಿದೆ. ತುಂಬಾ ಕಮ್ಮಿ ಅನ್ನಿಸ್ತಿದೆ ಅಲ್ಲ Wave Optics, ಅಷ್ಟೊಂದು ಕಾಂಪ್ಲಿಕೇಟೆಡ್ ಚಾಪ್ಟರ್, ಬರೇ ಸೆವೆನ್ ಮಾರ್ಕ್ಸ್ ಮಾತ್ರ ಅಲಾಟ್ ಆಗಿದೆ. ಪಿ ಯುಲ್ ಜಾಸ್ತಿ ಕೇಳ್ದಲ್ಲೇ ಇರ್ಬೋದು, ಕಾಂಪಿಟೇಟಿವ್ ಅಂತೂ Wave Optics importance, ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡೆ ಕ್ವಶನ್ ನ ಜನರೇಟ್ ಮಾಡಿದೀನಿ. ನಾವು ಸೆವೆನ್ ಮಾರ್ಕ್ಸ್ ಅಲಾಟ್ ಆಗಿದೆ. ಯಾ ಯಾವ್ಯಾವ ಕ್ವಶನ್ಸ್ ಕೇಳ್ಬೋದು ಆ ಸೆವೆನ್ ಮಾರ್ಕ್ಸ್ ಒಳಗಡೆ? ಎರಡು ಕ್ವಶನ್ ಬಂದು ಎಂ ಸಿ ಕ್ಯೂ ಅಲ್ಲಿ ಕೇಳ್ತಾನೆ, ಅಂಡ್ ಒಂದ್ ಕ್ವಶನ್ ಬಂದು ಫೈವ್ ಮಾರ್ಕ್ಸ್ ಅಲ್ಲಿ ಕೇಳ್ತಾನೆ. ಆಯ್ತಲ್ಲ, ಇಲ್ಲೇ ಸೆವೆನ್ ಮಾರ್ಕ್ಸ್. ಸೊ ಎರಡು ಕ್ವಶನ್ ಬಂದು ಎಂ ಸಿ ಕ್ಯೂ ಅಲ್ಲಿ ಕೇಳ್ತಾನೆ, ಒಂದು ಕ್ವಶನ್ ಬಂದು ಫೈವ್ ಮಾರ್ಕ್ಸ್ ಅಲ್ಲಿ ಕೇಳ್ತಾನೆ. ಮತ್ತೆ ಇಲ್ಲಿ ಯಾಕೆ ಸರ್ ಟೂ ಮಾರ್ಕ್ಸ್ ಮತ್ತೆ ತ್ರೀ ಮಾರ್ಕ್ಸ್ ನ ಹಾಕೊಂಡಿದ್ದೀರಾ ಹೇಳ್ತೀನಿ. ಎಂ ಸಿ ಕ್ಯೂ ಅಂತೂ ನಾನು ಡಿಸ್ಕಸ್ ಮಾಡಲ್ಲ, ಎಂ ಸಿ ಕ್ಯೂ ನಾನು ಡಿಸ್ಕಸ್ ಮಾಡಲ್ಲ, ನೀವು ಚಾಪ್ಟರ್ನೇ ಓದಬೇಕು. ನಾನು high way high marks higher marks ಇರೋದನ್ನ ಡಿಸ್ಕಸ್ ಮಾಡ್ತಿದ್ದೀನಿ ಇಲ್ಲಿ, ಥಿಯರಿ ಬರೆಯುವಂಥವ್ನ. ಸೊ ಟೂ ಮಾರ್ಕ್ಸ್ ಮತ್ತೆ ತ್ರೀ ಮಾರ್ಕ್ಸ್ನ ಏಂತಕ್ಕೆ ತೊಗೊಂಡಿದ್ದೀನಿ ಅಂದ್ರೆ, ಎ ಬಿ ಸೆಕ್ಷನ್ ಅಂತ ಕೇಳ್ತಾನೆ, ಎಷ್ಟೊಂದ್ ಸತಿ ಕೇಳಿದಾನೆ, ಅದಕ್ಕೋಸ್ಕರನೇ ನಾನು ಟೂ ಮಾರ್ಕ್ಸ್ ಅಂಡ್ ತ್ರೀ ಮಾರ್ಕ್ಸ್ನ ತಗೊಂಡಿರೋದು. ಫೈವ್ ಮಾರ್ಕ್ಸಿಗೆನೆ ಟೂ ಸೆಕ್ಷನ್ ಆಗಿ ಡಿವೈಡ್ ಮಾಡ್ಕೋಬಹುದು. ಸೊ ಅದಕ್ಕೋಸ್ಕರನೇ ಇಲ್ಲಿ ತಗೊಂಡಿದ್ದೀನಿ. ಇದನ್ನ ಟೂ ಮಾರ್ಕ್ಸಿಗೆ ಕೇಳಿ ಎ ಸೆಕ್ಷನ್ನ, ಇದನ್ನ ತ್ರೀ ಮಾರ್ಕ್ಸಿಗೆ ಕೇಳ್ಬೋದು, ಆರ್ ಎಲ್ಸ್ ಇಂಟರ್ಚೇಂಜು ಸಹ ಆಗ್ಬೋದು ಎರಡರದ್ದು, ಎನಿಥಿಂಗ್ is possible. ಅದಕ್ಕೋಸ್ಕರ so two marks question observe ಮಾಡಿದ್ರೆ condition for constructive destructive interference in terms of path difference. Path difference ಇಲ್ಲ ಅಂದ್ರೆ ಫೇಸ್ ಡಿಫ್ರೆನ್ಸ್ ಅಲ್ಲಿ ಕೇಳ್ತಾನೆ, ಎರಡರಲ್ಲಿ ಒಂದು. Write the expression for fringe width of interfere interference pattern in Young's double slit experiment and explain the terms. So ನಿಮಗೆ ಏನಪ್ಪಾ ಅಂದ್ರೆ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಡಿರವೇಶನ್ ಇಲ್ಲ, ಬಟ್ ಅದ್ರದ್ದು ಎಕ್ಸ್ಪ್ರೆಷನ್ ಕೇಳೋ ಎನ್ ಸಿ ಆರ್ ಟಿಲಿ ಇದೆ. ಸೊ ಅದು ಇಂಪಾರ್ಟೆಂಟ್, ತುಂಬಾ ತುಂಬಾ ಇಂಪಾರ್ಟೆಂಟು. ಅದನ್ನ ಟೂ ಮಾರ್ಕ್ಸ್ ಕೇಳ್ಬೋದು, ಡೈರೆಕ್ಟ್ ಎಕ್ಸ್ಪ್ರೆಷನ್ ಬರೀರಿ ಅಂತ. ಈ ಮಾಲೂಸ್ ಲಾ ಇದೆಯಲ್ಲ, ಈ ಮಾಲೂಸ್ ಲಾನ ಟೂ ಮಾರ್ಕ್ಸಿಗಾದ್ರೂ ಕೇಳ್ಬೋದು ಅಥವಾ ತ್ರೀ ಮಾರ್ಕ್ಸಿಗಾದ್ರೂ ಕೇಳ್ಬೋದು, ನೆನ್ಪಿರ್ಲಿ.
Done. ಇದು ಬಂದು three marks. Next, explain Huygens wave front concept, ಅದೊಂದು question. Snell's law using Huygens principle important. Using Huygens principle, show that angle of incidence is equal to angle of reflection during plane wave front reflected by plane surface. ಇದೊಂದು. What is interference of light? Write the condition for constructive interference and destructive interference in terms of path difference. ಇದು ಸಹ ಇಂಪಾರ್ಟೆಂಟ್. ಇಂಟರ್ಫಿರೆನ್ಸ್ ಕಾನ್ಸೆಪ್ಟ್ ಅಲ್ಲಿ ಏನೇನಿದೆಯೋ ಅದೆಲ್ಲ important. Write any three differences between interference and diffraction. ಕೇಳಿದಾನೆ ಇದನ್ನ ಎಷ್ಟೊಂದ್ಸತಿ, ನೋಡ್ಕೊಳ್ಳಿ. ಹೇಳಿದ್ನಲ್ಲ Malus law for polarisation important ಅಂತ. ಇವ್ಯಾವು ಕೇಳಲ್ಲ ಅಂದ್ರೆ ತುಂಬಾ ಈಸಿ ಕ್ವಶನ್ಸ್ ಕೇಳ್ಬಿಟ್ರೆ ಅಪ್ಲಿಕೇಶನ್ಸ್ನ ಕೇಳ್ಬೋದು. ಇದೊಂದು ತ್ರೀ ಮಾರ್ಕ್ಸಿಗೆ ಕೇಳಿ. Explain any two Huygens wave front ಅಂತಾನು ಟೂ ಮಾರ್ಕ್ಸಿಗೆ ಕೇಳ್ಬೋದು. ಸೊ ಇಲ್ಲಿರೋ ಕ್ವಶನ್ಸ್ನ ಯಾವ ತರನಾದ್ರೂ ಮ್ಯಾನಿಪುಲೇಟ್ ಮಾಡಿ ಅವನು ಕ್ವಶನ್ನ ಫ್ರೇಮ್ ಮಾಡ್ಬೋದು. ಬಟ್ ಇದೇ ಕ್ವಶನ್ಸ್ ಅಲ್ಲೇ ಫ್ರೇಮ್ ಮಾಡ್ತಾನೆ. ಸೊ ಅದಕ್ಕೋಸ್ಕರ ನೀವು ಇಷ್ಟು ಕಾನ್ಸೆಪ್ಟ್ನ ತಿಳ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಇದನ್ನ ಎ ಬಿ ಅಂತಾನೆ ಕೇಳೋದು, ನನಗ್ ಗೊತ್ತಿರೋ ಪ್ರಕಾರ ಎ ಬಿ ಅಂತಾನೆ ಫೈವ್ ಮಾರ್ಕ್ಸಿಗೆ ಕೇಳೋದು. ಅಕಸ್ಮಾತ್ ಏನಾದ್ರೂ ಒಂದೇ ಒಂದು ಕ್ವಶನ್ನ ಫೈವ್ ಮಾರ್ಕ್ಸಿಗೆ ಕೇಳ್ಬಿಟ್ರೆ, ಅಂದ್ರೆ ಫೈವ್ ಮಾರ್ಕ್ಸಿಗೆ ಕೇಳಿದ್ರೆ ಒಂದೇ ಕ್ವಶನ್ ಇರೋದು ಟೋಟಲಿ ಡಿರೈವ್ ಮಾಡಿ ಅಂತ ಕೇಳಿದ್ರೆ ಅದು ಬಂದು theory of interference and hence arrive at the condition for constructive and destructive interference pattern. So question ಇನ್ನೊಂದ್ ತರ ಕೇಳಿದ್ರೆ ಈ ಕ್ವಶನ್ ತರ ಕೇಳ್ಬೋದು ಅಷ್ಟೇನೆ. ಸೊ ಇದಿಲ್ಲ ಅಂದ್ರೆ, ಇದು ಕೇಳಲಿಲ್ಲ ಅಂದ್ರೆ ಫೈವ್ ಮಾರ್ಕ್ಸಿಗೆ ಅಥವಾ ತ್ರೀ ಮಾರ್ಕ್ಸಿಗೆ ಅಷ್ಟು ಕೇಳಲಿಲ್ಲ ಅಂದ್ರೆ ತ್ರೀ ಮಾರ್ಕ್ಸಿಗೆ ನ್ಯೂಮರಿಕಲ್ಸ್ ಕ್ವಶನ್ ಕೇಳ್ಬೋದು. ಒಂದೊಂದ್ಸತಿ ಕೇಳಿದಾನೆ, ಈಸಿ ಇದೆ, ನೋಡ್ಕೊಳ್ಳಿ. ಈ ಮೆಥಡಾಲಜಿ ಮೇಲೆ ನ್ಯೂಮರಿಕಲ್ಸ್ ತ್ರೀ ಮಾರ್ಕ್ಸಿಗೆ ಕೇಳಿದ್ರೆ ಕೇಳ್ಬೇಕು ಅವನು. ತ್ರೀ ಮಾರ್ಕ್ಸ್ ನ್ಯೂಮರಿಕಲ್ಸ್ ಆಯ್ತು ಅಂದ್ರೆ ಅವನೇನಾದ್ರೂ ಪಾಸಿಬಿಲಿಟೀಸ್ ಇಲ್ಲ, ಈಗಲೇ ಹೇಳ್ತಿದ್ದೀನಿ, ನ್ಯೂಮರಿಕಲ್ಸ್ ಕೇಳೋ ಪಾಸಿಬಿಲಿಟೀಸ್ ಫೈವ್ ಮಾರ್ಕ್ಸ್ ಅಲ್ಲಿ ಇಲ್ಲ ಇದ್ರಲ್ಲಿ. ಅಕಸ್ಮಾತ್ ಕೇಳ್ಬಿಟ್ರೆ ಎಲ್ಲ ರೆಡಿ ಆಗಿರ್ಬೇಕಲ್ಲ, ಅದಕ್ಕೋಸ್ಕರ ಜಾಸ್ತಿ ಪಾಸಿಬಿಲಿಟೀಸ್ ಇಲ್ಲ, ಬಟ್ ಇದೆ, ಇಲ್ಲ ಅಂತ ಅಂತೂ ನಾನು ಹೇಳಲ್ಲ, ಇದೆ, ಕೇಳಿದ್ರು ಕೇಳ್ಬೋದು, ಹೇಳಕ್ಕಾಗಲ್ಲ. ಸೊ ಫೈವ್ ಮಾರ್ಕ್ಸ್ ಅಲ್ಲಿ ಬಂದ್ರೆ ಒಂದು ಮೂರ್ ನ್ಯೂಮರಿಕಲ್ಸ್ ಇದೆ, ಎಲ್ಲ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಅಲ್ಲೇನೆ. ತುಂಬಾ ಈಸಿ ಇದೆ, ತುಂಬಾ ಕಾಂಪ್ಲಿಕೇಟೆಡ್ ಇಲ್ಲ. Wave optics ಅಲ್ಲಿ ಹೇಗ್ ಸಾಲ್ವ್ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, don't worry.
ಸೊ ಡಿರೈವ್ ಮಾಡೋದು ಅಥವಾ ಸಾಲ್ವ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಪ್ರಾಬ್ಲಮ್ಸ್ನು ಸಹ ಹೇಗೆ ಈಸಿಯಾಗಿ ಸಾಲ್ವ್ ಮಾಡೋದು ಅಂತಾನು ತೋರಿಸ್ಕೊಡ್ತೀನಿ. ಸೊ ಒಂದ್ಸತಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕೋಗುತ್ತೆ. ಸೊ ಇಷ್ಟು ಬಂದು ನಿಮಗೆ Wave Optics ಚಾಪ್ಟರ್ದು ಇಂಪಾರ್ಟೆಂಟ್ ಕ್ವಶನ್ಸು. ಸೊ ಈ ಕ್ವಶನ್ಸ್ ಮೇಲೇನೆ ಫೈನಲ್ ಎಕ್ಸಾಮ್ಸ್ಗೆ ಕ್ವಶನ್ ಫ್ರೇಮ್ ಆಗುತ್ತೆ. Done. Just look into it. Screenshot ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, whatever you want to do. Done. So ಇಷ್ಟು ಹೇಳ್ತಾ ಈ ಸೆಷನ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಸೆಷನಲ್ಲಿ ಈ ಎಲ್ಲ ಕ್ವಶನ್ಸ್ದು ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. Okay, tata, bye bye, take care.